ನಮಸ್ಕಾರ ಎಲ್ಲ ಚಿನ್ನ ಖರೀದಿ ಮಾಡುವವರಿಗೆ ಈ ವಿಡಿಯೋದಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಇವತ್ತು ಬಹಳ ಬಹಳ ವ್ಯತ್ಯಾಸ ಆಗಿದೆ. ಏಳು ಸಾವಿರ ಗಡಿ ದಾಟಿದಂಥ ಚಿನ್ನ ಇವಾಗ ಸ್ವಲ್ಪ ಬೆಲೆ ಇಳಿಕೆ ಆಗಿರುವಂಥದ್ದು. ನಿನ್ನೆ ಎಷ್ಟಿತ್ತು, ಇವತ್ತೆಷ್ಟಿದೆ ಅಂತ ಹೇಳಿ ಕಂಪ್ಯಾರಿಸನ್ ವಿಡಿಯೋನ ಮಾಡಿ ನೋಡೋಣ. ಪ್ರತಿನಿತ್ಯ ಮಧ್ಯಾಹ್ನ ಒಂದು ಗಂಟೆಗೆ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ಖರೀದಿ ಬಗ್ಗೆ ಹಾಗೆ ಬೆಲೆಯ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಬರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಒಂದು ಗ್ರಾಮಿನ ಚಿನ್ನ ಏಳು ಸಾವಿರದ ಎಂಬತ್ತು ರೂಪಾಯಿ ಆಗಿದೆ. ನಿನ್ನೆ ಏಳು ಸಾವಿರದ ತೊಂಬತ್ತ ಐದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತು ಸಾವಿರದ ಎಂಟುನೂರು, ನಿನ್ನೆ ಎಪ್ಪತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಅಲ್ಲಿಗೆ ನಿನ್ನೆಗೂ ಇವತ್ತಿಗೂ ಹದಿನೈದು ರೂಪಾಯಿ ಬೆಲೆ ಇಳಿಕೆ ಕಂಡಿರುವಂಥ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ. ಮುಂದಿದ್ದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ನೋಡೋಣ. ಒಂದು ಗ್ರಾಮ್ಗೆ ಏಳು ಸಾವಿರದ ಏಳ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೇಳು ಸಾವಿರದ ಇನ್ನೂರ ನಲವತ್ತು, ನಿನ್ನೆ ಎಪ್ಪತ್ತೇಳು ಸಾವಿರದ ನಾನ್ನೂರು ರೂಪಾಯಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಹದಿನಾರು ರೂಪಾಯಿ ಬೆಲೆ ಇಳಿಕೆ ಕಂಡಿರುವಂಥದ್ದು. ಮುಂದಿಂದು ನೋಡೋಣ. ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಐದು ಸಾವಿರದ ಏಳ್ನೂರ ತೊಂಬತ್ತ ಮೂರು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಎಂಟುನೂರ ಐದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತ ಏಳು ಐವತ್ತೇಳು ಸಾವಿರದ ಒಂಬೈನೂರ ಮೂವತ್ತು, ನಿನ್ನೆ ಐವತ್ತೆಂಟು ಸಾವಿರದ ಐವತ್ತು ರೂಪಾಯಿ. ಅಲ್ಲಿಗೆ ಒಂದು ಗ್ರಾಮಿನ ಚಿನ್ನಕ್ಕೆ ಹನ್ನೆರಡು ರೂಪಾಯಿ ಬೆಲೆ ಇಳಿಕೆಯಾಗಿರುವಂಥ ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲಿ. ಸೊ ಏನೋ ಸ್ವಲ್ಪ ರಿಲೀಫ್ನ ಕಾಣ್ತಾ ಇರುವಂಥ ಚಿನ್ನದ ಬೆಲೆ ಈಗ ಹೀಗೆ ಇದ್ದರೆ ಒಳ್ಳೆಯದು. ಯಾಕಂದರೆ ಇನ್ನು ದಸರಾ ಇನ್ನೆರಡು ದಿನಗಳಲ್ಲಿ ಶುರುವಾಗ್ತಾ ಇರೋದ್ರಿಂದ ಬೆಲೆ ಏರಿಕೆ ಆಗುವಂಥ ಲಕ್ಷಣಗಳು ಸಹ ನಮಗೆ ಇರುವಂಥದ್ದು. ಸೊ ಮುಂದಿಂದು ನೋಡೋಣ. ಬೆಳ್ಳಿಯ ದರ ಅಂತೂ ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಇಳಿಕೆ ಎರಡೂ ಆಗ್ತಿದೆ. ಇವತ್ತಿನ ಮಾರುಕಟ್ಟೆಯ ಬೆಲೆ ಎಷ್ಟಿದೆ ಅಂತ ಹೇಳಿ ನೋಡೋಣ. ಇವತ್ತು ಬೆಳ್ಳಿಯ ದರ ಒಂದು ಗ್ರಾಮ್ಗೆ ಎಂಬತ್ತ ಎಂಟು ರೂಪಾಯಿ ಹತ್ತು ಪೈಸಾ ಇದೆ. ಆಲ್ಮೋಸ್ಟ್ ನೈಂಟಿ ರುಪೀಸ್ ಹೋಗಿದಂಥ ಬೆಳ್ಳಿ ಇವಾಗ ಕಮ್ಮಿ ಆಗಿದೆ. ಏಯ್ಟಿ ಏಯ್ಟ್ ರುಪೀಸ್ ಟೆನ್ ಪೈಸಾಗೆ ಇಳಿದಿದೆ. ಹಾಗೆ ನಿಮಗೆ ಕೆ ಜಿಗೆ ಎಂಬತ್ತೆಂಟು ಎಂಬತ್ತೆಂಬತ್ತು ಸಾವಿರದ ನೂರು ರೂಪಾಯಿ ಆಗಿರುವಂಥ ಬೆಳ್ಳಿಯ ದರ. ಸೊ ಬೆಳ್ಳಿಯ ದರದಲ್ಲಿ ಕೂಡ ಇವತ್ತು ಬೆಲೆ ಏರಿಕೆ ಆಗಿದೆ, ಇಳಿಕೆ ಆಗಲಿಲ್ಲ. ಬಟ್ ಚಿನ್ನದಲ್ಲಿ ನಿಮಗೆ ಹದಿನಾರು ರೂಪಾಯಿ ಮ್ಯಾಕ್ಸಿಮಮ್ ಅಮೌಂಟ್ ಇವತ್ತು ಕಡಿಮೆ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿರಿ. ವೀಡಿಯೋಸ್ಗಳು ನಿಮ್ಮ ಖಂಡಿತ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಜೊತೆಗೆ ಇಲ್ಲಿ ಮಾಡ್ತಾ ಇರುವಂಥ ವೀಡಿಯೋಸಲ್ಲಿ ಜಿ ಎಸ್ ಟಿ ಮೇಕಿಂಗ್ ಅಥವಾ ವೇಸ್ಟೇಜ್ ಚಾರ್ಜಸ್ ಇನ್ಕ್ಲೂಡ್ ಆಗಿರೋದಿಲ್ಲ. ಇದು ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ ಆಗಿರುತ್ತೆ, ಮಾರ್ಕೆಟ್ ಪ್ರೈಸ್ ಆಗಿರುತ್ತೆ. ನೀವು ಎಲ್ಲಿ ಖರೀದಿ ಮಾಡ್ತೀರಾ ಅಲ್ಲಿ ನಿಮಗೆ ವೇಸ್ಟೇಜು ಮೇಕಿಂಗ್ ಸಮೇತ ತಗೋತಾರೆ. ಸೊ ಇದು ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ, ಪ್ರತಿನಿತ್ಯ ನಿಮಗೆ ಅಪ್ಡೇಟ್ಸ್ನ ಕೊಡ್ತಾ ಇರುವಂಥದ್ದು. ಸೊ ಇನ್ನು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ಅಲ್ಲಿ ತನಕ ಚಾನೆಲ್ನ ನೋಡ್ತಾ ಇರಿ, ಮಾಹಿತಿನ ತಿಳ್ಕೊತಾ ಇರಿ.